ನಮಸ್ಕಾರ, welcome to YOYO TV Kannada. ದೇಶ ಮಾತ್ರವಲ್ಲ, ವಿಶ್ವಾದ್ಯಂತ ಜಗದೊಡೆಯ ಪುರಿ ಜಗನ್ನಾಥನದೇ ಸುದ್ದಿ. ರತ್ನ ಭಂಡಾರದ ತೆರವಿನ ಕುರಿತಾಗಿಯೇ ಸುದ್ದಿ. ಬರೋಬ್ಬರಿ 46 ವರ್ಷಗಳ ನಂತರ ರಾಜ್ಯ ಬಿಜೆಪಿ ಸರ್ಕಾರ ರತ್ನ ಖಚಿತ ಭಂಡಾರದ ಕೋಣೆಯ ಬಾಗಿಲುಗಳನ್ನು ಜುಲೈ 14 ಮಧ್ಯಾಹ್ನದ 1:48 ಶುಭ ಮುಹೂರ್ತದಲ್ಲಿ ತೆರೆದಿದ್ದಾರೆ. ಇದೀಗ ಆ ರತ್ನ ಭಂಡಾರದ ಕೋಣೆಯಲ್ಲಿ ಏನೆಲ್ಲ ಇತ್ತು, ಈಗಲೂ ಕೂಡ ಅಲ್ಲಿ ಸರ್ಪಗಳು ಕಾಯುತ್ತಿರುವುದು ನಿಜವಾ ಎಂಬ ಎಲ್ಲಾ ಪ್ರಶ್ನೆಗಳಿಗೆ ಇದೀಗ ಸಾಕ್ಷಿ ಸಿಕ್ಕಿದೆ. ಬನ್ನಿ, ಹಾಗಾದ್ರೆ ಏನಿದು ಪುರಿ ಜಗನ್ನಾಥ ರತ್ನ ಭಂಡಾರದ ಕೋಣೆಯ ರಹಸ್ಯ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಹೌದು, ನಮ್ಮ ದೇಶದ ಅತಿ ಶ್ರೀಮಂತ ದೇವಸ್ಥಾನಗಳಾದ ತಿರುಪತಿ, ಕೇರಳದ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದ ಸಂಪತ್ತನ್ನ ಮೀರಿಸುವ ಸಂಪತ್ತು ಇದೀಗ ಪುರಿ ಜಗನ್ನಾಥನ ದೇವಾಲಯದಲ್ಲಿ ಇದೆ ಅಂತ ಹೇಳಲಾಗುತ್ತಿದೆ. ಹೌದು, ಜಗನ್ನಾಥನ ರತ್ನ ಭಂಡಾರದ ಕೋಣೆಯು 4 ಬಾಗಿಲುಗಳನ್ನ ಹೊಂದಿದೆ. ನಿನ್ನೆ 16 ಸದಸ್ಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಪೂಜೆ ಸಲ್ಲಿಸಿ 2 ಬಾಗಿಲನ್ನ ತೆರೆದಿದ್ದಾರೆ. ರತ್ನ ಭಂಡಾರದ ಬಾಗಿಲನ್ನ ಕೀಲಿ ಕೈಯಿಂದ ತೆರೆಯಲು ಸಾಧ್ಯವಾಗದೆ ಕೊನೆಗೆ ಕಟರ್ ಬಳಸಿ ಓಪನ್ ಮಾಡಲಾಗಿದೆಯಂತೆ. ಅಚ್ಚರಿ ಸಂಗತಿ ಏನಂದ್ರೆ, ಇದಕ್ಕೂ ಮುನ್ನ 2 ಬಾರಿ ರತ್ನ ಭಂಡಾರವನ್ನ ತೆರೆಯಲಾಗಿತ್ತು. 1978ರಲ್ಲಿ ಮತ್ತು 1982ರಲ್ಲಿ ದೇವರ ಆಭರಣಗಳ ದುರಸ್ತಿಗಾಗಿ ಈ ಬಾಗಿಲನ್ನ ಓಪನ್ ಮಾಡಲಾಗಿತ್ತು. ಈ ವೇಳೆ ಭಂಡಾರದಲ್ಲಿ ಏನೆಲ್ಲ ಸಿಕ್ಕಿತ್ತು ಎನ್ನುವ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿದೆ, ಅದನ್ನ ತಿಳಿಯೋಣ ಬನ್ನಿ. ಈ ಮೊದಲು 1978ರ ಆಗಸ್ಟ್ 19ರಂದು ಜಗನ್ನಾಥನ ಸನ್ನಿಧಿಯಲ್ಲಿರುವ ರತ್ನ ಭಂಡಾರವನ್ನ ತೆರೆಯಲಾಗಿತ್ತು. ಆಗಿನ ಮಂದಿರದ ಆಡಳಿತ ಅಧಿಕಾರಿಯಾಗಿದ್ದ ಪಿ ರಥ್ ಅವರು ರತ್ನ ಭಂಡಾರದ ತನಿಖೆಗೆ ರಾಜ್ಯ ಕಾನೂನು ಇಲಾಖೆಗೆ ಪತ್ರ ಬರೆದಿದ್ರು. 1972ರಲ್ಲಿ ಮತ್ತು 1974ರಲ್ಲಿ ಮಹಾಲಕ್ಷ್ಮಿಯ ಹೊಸ ವಿಗ್ರಹವನ್ನ ಮಾಡಿಸಲು ಭಂಡಾರವನ್ನ ತೆರೆಯಲಾಗಿತ್ತಂತೆ. ಈ ವೇಳೆ ಚಿನ್ನವನ್ನ ಹೊರಗೆ ತರಲಾಯಿತು. ಇದಾದ ಬಳಿಕ 1978ರಲ್ಲಿ ರತ್ನ ಭಂಡಾರದ ಸಂಪೂರ್ಣ ತನಿಖೆ ನಡೆಸಲಾಗಿತ್ತು. ಈ ವೇಳೆ ಎಲ್ಲಾ ಆಭರಣಗಳ ಕುರಿತು ಪಟ್ಟಿ ಮಾಡಲಾಯಿತು. ಅಚ್ಚರಿಯ ವಿಚಾರವೇನು ಎಂದ್ರೆ, 1978ರಲ್ಲಿ ಮೇ 13ರಂದು ಪ್ರಾರಂಭವಾಗಿ ಜುಲೈ 23ರವರೆಗೆ ಇದು ಮುಂದುವರಿಯಿತು. ಇನ್ನು 1978ರಲ್ಲಿ ನಡೆದ ರತ್ನ ಭಂಡಾರದ ತನಿಖೆಯನ್ನ ಇಂದಿನ ಪೆಟ್ಟಿಗೆ ಹೊಂದಾಣಿಕೆ ಮಾಡಲಾಯಿತು. 1982 ಡಿಸೆಂಬರ್ 26ರಂದು ರಾಜ್ಯ ಸರ್ಕಾರದ ಅನುಮತಿಯೊಂದಿಗೆ ರತ್ನ ಭಂಡಾರ ತೆರೆಯಲಾಗಿತ್ತು. ಈ ವೇಳೆ 3337 ಬೆಳ್ಳಿಯ ತುಂಡುಗಳನ್ನ ಹೊರಗೆ ತರಲಾಯಿತು ಎನ್ನಲಾಗುತ್ತಿದೆ. ಆ ಬಳಿಕ 1985ರಂದು ಜುಲೈ 14ರಂದು ಬಲಭದ್ರ ದೇವರ ಚಿತಾಭಸ್ಮವನ್ನ ಸರಿಪಡಿಸುವ ಕಾರ್ಯಕ್ಕೆ ರತ್ನ ಭಂಡಾರದಿಂದ ಸ್ವಲ್ಪ ಚಿನ್ನವನ್ನ ಹೊರಗೆ ತರಲಾಯಿತು ಎನ್ನಲಾಗುತ್ತಿದೆ. ಆದರೆ ಈ ಕುರಿತಾಗಿ ಎಲ್ಲೂ ಸ್ಪಷ್ಟತೆ ಇಲ್ಲ ಎಂದು ಕೂಡ ಹೇಳಲಾಗುತ್ತಿದೆ. ಸದ್ಯ ಈ ಖಜಾನೆ ತೆರೆದಾಗ ಹಾಜರಾಗಿದ್ದ 11 ಜನರಲ್ಲಿ ಒರಿಸ್ಸಾದ ಮಾಜಿ ಹೈಕೋರ್ಟ್ ನ್ಯಾಯಾಧೀಶ ಬಿಸ್ವನಾಥ್ ರಾಥ್, ಶ್ರೀ ಜಗನ್ನಾಥ ದೇವಸ್ಥಾನದ ಆಡಳಿತ ಮುಖ್ಯ ಆಡಳಿತ ಅಧಿಕಾರಿ Arabinda Padhee, ASI superintendent DB Gadanayak ಮತ್ತು ಪುರಿಯ ಪಟ್ಟದ ರಾಜ ಗಜಪತಿ ಮಹಾರಾಜನ ಪ್ರತಿನಿಧಿ ಎಂದು ಅಧಿಕಾರಿಗಳು ತಿಳಿಸಿದ್ದಾರಂತೆ. ಪುರಿ ಜಗನ್ನಾಥ ದೇವಸ್ಥಾನದ ಉತ್ತರ ಭಾಗದ ಜಗನ್ಮೋಹನ ಎಂಬ ಪ್ರದೇಶದಲ್ಲಿ ಈ ರತ್ನ ಭಂಡಾರವಿದ್ದು ದೇವಾಲಯದ ಮಾದರಿಯನ್ನ ಹೊಂದಿದೆ. ಇದು 11.78 ಮೀಟರ್ ಎತ್ತರವಿದ್ದು ಇದರಲ್ಲಿ ಹೊರ ಭಂಡಾರ ಅಂದ್ರೆ ಬಾಹರ್ ಭಂಡಾರ, ಒಳ ಭಂಡಾರ ಅಂದ್ರೆ ಬೀತರ್ ಭಂಡಾರ ಎಂಬ ಗೋಪುರಗಳಿವೆ. ಇದರಲ್ಲಿ 5 ಚೇಂಬರ್ಗಳಿದ್ದು ಹೊರ ಭಂಡಾರಕ್ಕಿಂತ ಒಳ ಭಂಡಾರ ವಿಶಾಲವಾಗಿದೆ. ಜಗನ್ನಾಥನ ವಾರ್ಷಿಕ ರಥಯಾತ್ರೆಗೆ ಬಳಸುವ ಆಭರಣಗಳು ಹೊರ ಭಂಡಾರದಲ್ಲಿದ್ದು ಒಳರತ್ನ ಭಂಡಾರದ 3 ಚೇಂಬರ್ಗಳಲ್ಲಿ 15 ಮರದ ಪೆಟ್ಟಿಗೆಗಳ ತುಂಬ ಬರೀ ಬೆಳ್ಳಿ, ಬಂಗಾರ, ರೂಬಿ, ವಜ್ರ ಇತ್ಯಾದಿಗಳ ಅಪರೂಪದ ವಸ್ತುಗಳೇ ತುಂಬಿವೆ ಎನ್ನಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.